Hello everyone, welcome back to my cooking vlog. ಸೋಮವಾರ ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಅರೌಂಡ್ ಏಳು ಗಂಟೆ ಆಗಿತ್ತು. ಆಲ್ರೆಡಿ ಅವನಿಗೆ, ಹಿತೇಶ್ಗೆ ಅಂದರೆ ನನ್ನ ಮಗನಿಗೆ ಮಂಗಳವಾರ ರಜಾ ಕೊಟ್ಟಿದ್ದರು. ತುಂಬ ಮಳೆ ಬರ್ತಾ ಇರೋ ಕಾರಣ. ಒಂದು ಟೂ ಡೇಸಿಂದ ತುಂಬ ಮಳೆ ಬರ್ತಾ ಇದೆ ಹಾಸನ ಕಡೆ. ಒಂದು ಅರ್ಧ ಅರ್ಧ ಗಂಟೆಗೂ ಸುಮ್ಮನೆ ಮಳೆ ಮಳೆ ಮಳೆ, ತುಂಬ ಚಳಿನೂ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಮಕ್ಕಳಿಗೆಲ್ಲ ಸ್ಕೂಲಿಗೆ ರಜಾ ಕೊಟ್ಟಿದ್ದಾರೆ. ಆ್ಯಂಡ್ ಸಂಜೆ ಅಡುಗೆ ಏನು ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ತುಂಬ ಮಳೆ ಇದ್ದಾಗ ನನಗೆ ಈ ಹುರುಳಿಕಾಳಿಂದು ರಸಮ್ ತಿನ್ನೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ತುಂಬ ಸಿಂಪಲ್, ಬಹಳ ಬೇಗ ಆಗಿಬಿಡುತ್ತೆ ಆ್ಯಂಡ್ ಅಷ್ಟೇ ರುಚಿಕರವಾಗಿರುತ್ತೆ. ಹೆಚ್ಚು ಮಸಾಲೆ ಅಂತೂ ಇರೋದೇ ಇಲ್ಲ. ಸೊ ಹಾಗಾಗಿ ಇಲ್ಲಿ ಇವತ್ತು ಒಂದು ಅರ್ಧ ಕಪ್ ಆಗುವಷ್ಟು ಹುರುಳಿಕಾಳನ್ನು ತೊಗೊಂಡಿದ್ದೀನಿ. ಅದನ್ನೆಲ್ಲ ಸ್ವಲ್ಪ ಕಲ್ಲು ಗಲೀಜೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದನ್ನು ಹುರುಳಿಕಾಳನ್ನು ಹುರಿದೂ ಸಹ ಮಾಡ್ತಾರೆ, ಆದರೆ ನಾನು ಸ್ವಲ್ಪ ತೊಳೆದು ಹಾಗೆಯೇ ಡೈರೆಕ್ಟಾಗಿ ಬೇಯಿಸ್ಕೋತೀನಿ. ಈ ಹುರುಳಿಕಾಳನ್ನು ಏನು ನೆನೆಸ್ಬೇಕು ಚೆನ್ನಾಗಿ ಅಂತೇನಿಲ್ಲ, ಒಂದು ಸ್ವಲ್ಪ ಅಂದರೆ ಮೂರು ವಿಸಲ್ ಕೊಟ್ಟು ಬೇಯಿಸ್ಕೊಳ್ಳೋದನ್ನು ಒಂದು ಐದರಿಂದ ಆರು ವಿಸಲ್ ಕೊಟ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಿಯೇ ಬೇಯುತ್ತೆ. ಹಾಗಾಗಿ ನಾನು ನೆನೆಸೋದಕ್ಕೇನು ಹೋಗೋದಿಲ್ಲ. ಇವಾಗ ಚೆನ್ನಾಗಿ ತೊಳೆದಿಟ್ಕೊಂಡು ಇರೋವಂಥ ಅರ್ಧ ಕಪ್ ಹುರುಳಿಕಾಳನ್ನು ಕುಕ್ಕರ್ಗೆ ಹಾಕಿ ಅದಕ್ಕೊಂದು ಲೀಟ್ರ್ ಆಗುವಷ್ಟು ನೀರು, ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಇವಾಗ ಬೇಯೋವಾಗೇ ಹಾಕ್ತಾಯಿದ್ದೀನಿ. ಬೇಯೋವಾಗೇ ಹಾಕಿದ್ರೆ ಕಾಳುಗೂ ನೀಟಾಗಿ ಉಪ್ಪನ್ನ ಹಿಡ್ಕೊಳ್ಳುತ್ತೆ, ಹಾಗೆಯೇ ಅದರ ರಸನೂ ಸಹ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಒಂದು ಮೂರರಿಂದ ನಾಲ್ಕು ವಿಸಲ್ ಕೊಟ್ಟು ಬೇಯಿಸ್ಕೋಬೇಕು. ಆ ಬೇಯಿಸ್ಕೊಳ್ಳೋ ಅಷ್ಟರಲ್ಲಿ ನಾನು ಮಿಕ್ಕಿದ ಕೆಲಸ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಬೇಕಾಗಿದ್ದಿದ್ದು ಎಲ್ಲ ಪದಾರ್ಥ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಈರುಳ್ಳಿ ಅದೆಲ್ಲ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ. ಇನ್ನು ಮಿಕ್ಕಿದ ಬೆಳ್ಳುಳ್ಳಿ ಏನಿದೆ ಅಂದರೆ ಒಂದು ವಾರ ಹದಿನೈದು ದಿನಕ್ಕಾಗುವಷ್ಟು ಬೆಳ್ಳುಳ್ಳಿನ ಹೆಸಳನ್ನ ಬಿಡಿಸಿ ಇಟ್ಕೋತಾ ಇದ್ದೀನಿ ನಾನು. ಈ ರೀತಿ ಒಟ್ಟಿಗೆ ಒಂದಷ್ಟು ಒಂದು ವಾರಕ್ಕಾಗುವಷ್ಟು ಬೆಳ್ಳುಳ್ಳಿಗಳನ್ನ ಬಿಡಿಸಿ ಇಟ್ಕೊಂಡ್ರೆ ನಮಗೆ ಅಡುಗೆ ಮಾಡಬೇಕಾದ್ರೆ ಈ ಬಾಕ್ಸಿಂದ ತೆಗೆದು ಜಜ್ಜಿ ಹಾಕೋದಕ್ಕೆ ಸುಲಭ ಆಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಈ ರೀತಿ ಬಿಡಿಸಿ ಇಟ್ಕೊತೀನಿ. ಅಂದರೆ ಸಿಪ್ಪೆ ಎಲ್ಲ ಬಿಡಿಸಿ ಇಟ್ಕೊಳ್ಳಲ್ಲ, ಸಿಪ್ಪೆ ಬಿಡಿಸಿ ಇಟ್ಕೊಬಿಟ್ರೆ ಬೇಗನೆ ಹಾಳಾಗಿಬಿಡುತ್ತೆ. ಈ ರೀತಿ ಬಿಡಿಸಿ ಇಟ್ಕೊಂಡ್ರೆ ಒಂದು ಮೂರರಿಂದ ನಾಲ್ಕು ಎಸ್ಲು ಆರಾಮಾಗಿ ತೆಗೆದು ಈ ರೀತಿ ಜಜ್ಜಿ ಹಾಕ್ಬೋದು ಅಂತ ಹೇಳಿ ಅಷ್ಟೇ. ಇದಕ್ಕೂ ಅಷ್ಟೇ ಈ ರಸಮ್ಗೆ ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಇರುತ್ತೆ. ನಾನೊಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ತೆಗೆದು ಇಲ್ಲಿ ಜಜ್ಜಿ ಇಟ್ಕೊಂಡಿದ್ದೀನಿ. ಇದೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂದು ನಾಲ್ಕರಿಂದ ಐದು ವಿಸಲ್ ನಾನು ಬೇಯಿಸಿ ಇಟ್ಕೊಂಡಿದ್ದೆ. ಅದನ್ನು ಸಹ ಪ್ರೆಷರ್ ಕಡಿಮೆ ಆಗಿತ್ತು. ಕಾಳನ್ನು ಒಂದು ಸಲ ಪ್ರೆಸ್ ಮಾಡಿ ನೋಡಿ, ಚೆನ್ನಾಗಿ ಬೆಂದಿದ್ರೆ ಮಾತ್ರ ನೀವು ಇದನ್ನು ತೆಗೆದಿಟ್ಕೊಳ್ಳಿ ಈ ರೀತಿ, ಇಲ್ಲ ಅಂದರೆ ಮತ್ತೆ ಒಂದು ಎರಡು ವಿಸಲ್ ಕೊಟ್ಟು ಬೇಯಿಸ್ಕೊಳ್ಳಿ. ಈಗ ಕಾಳು ಹಾಗೆ ಕಾಳಿನ ರಸ ಎರಡೂ ಸಪ್ರೇಟ್ ಮಾಡಿಟ್ಕೊಂಡಿದ್ದೀನಿ. ಈ ಕಡೆ ರಸನ ಬಿಸಿಗಿಟ್ಟು ಇದಕ್ಕೆ ಒಂದು ಅರ್ಧ ಚಮಚ ಆಗೋಷ್ಟು ಮಾತ್ರ ಸಾಂಬಾರು ಪುಡಿ ಅಂದರೆ ಬೇಳೆ ಸಾರಿನ ಪುಡಿನ ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿ ಖಾರ ಇರಬಾರ್ದು, ಇದು ಲೈಟಾಗಿರಬೇಕು ಖಾರ, ಚೆನ್ನಾಗಿರುತ್ತೆ ಆವಾಗ. ಸೊ ಹಾಗಾಗಿ ಇಲ್ಲಿ ನಾನು ಸ್ವಲ್ಪನೇ ಸ್ವಲ್ಪ ಸಾಂಬಾರು ಪುಡಿನ ಹಾಕಿದ್ದೀನಿ. ಈ ರಸಮ್ಗೆ ಟೊಮ್ಯಾಟೊ ಬೇಕಾಗೋದಿಲ್ಲ, ಅದ್ರ ಬದಲಿಗೆ ಹುಣಸೆ ಹಣ್ಣು ಹಾಕಬೇಕು. ಹಾಗಾಗಿ ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಹುಣಸೆ ಹಣ್ಣಿನ ಪೇಸ್ಟ್ ಹಾಕಿ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು. ಹಾಗೆಯೇ ಒಂದು ಅರ್ಧ ಹಿಡಿ ಕಾಯಿ ತುರಿನೂ ಸಹ ಹಾಕಬೇಕು. ಉಪ್ಪು ನೋಡ್ಕೊಳ್ಳಿ, ರುಚಿ ನೋಡ್ಕೊಳ್ಳಿ. ಬೇಯೋವಾಗೇ ಹಾಕಿರ್ತೀವಿ ಅಲ್ವ ಉಪ್ಪು, ಸೊ ಎಕ್ಸ್ಟ್ರಾ ನಾನು ಉಪ್ಪನ್ನ ಹಾಕ್ತಾಯಿಲ್ಲ, ಕರೆಕ್ಟಾಗಿತ್ತು ಟೇಸ್ಟ್. ಹಾಗಾಗಿ ಅದೊಂದು ಕುದಿ ಬರೋ ಅಷ್ಟರಲ್ಲಿ ಈ ಕಡೆ ರೈಸ್ಗೂ ಸಹ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ರಸಮ್ಗೆ ಒಂದು ಒಗ್ಗರಣೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಹಾಗೆಯೇ ಒಂದು ಅರ್ಧ ಈರುಳ್ಳಿ ಮಾತ್ರ ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಡ. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆದ ನಂತರ ಒಂದು ಅರ್ಧ ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ ನಾನು. ಈರುಳ್ಳಿನ ಜಸ್ಟ್ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಈ ಒಗ್ಗರಣೆನ ತೆಗೆದು ಈ ಕುದೀತಾ ಇರೋಂಥ ರಸಮ್ಗೆ ಹಾಕೋದಷ್ಟೇ. ಮೇಲೊಗ್ಗರಣೆ ಕೊಟ್ಟರೆ ರಸಮ್ಗೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಈರುಳ್ಳಿ ಬೇಡ ಅಂದರೆ ಈರುಳ್ಳಿನೂ ಸಹ ಸ್ಕಿಪ್ ಮಾಡ್ಕೋಬೋದು. ಆದರೆ ನಾನಿಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ಈರುಳ್ಳಿದು ಒಂಥರ ಕ್ರಿಸ್ಪಿನೆಸ್ ಬರುತ್ತೆ, ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ, ಹಾಗಾಗಿ ಹಾಕಿದ್ದೀನಿ. ಆ ಕಡೆ ರಸಮ್ ಅಂದರೆ ಹುರುಳಿಕಾಳು ರಸಮ್ ಚೆನ್ನಾಗಿ ಕುದ್ದಿದೆ, ಆಫ್ ಮಾಡಿದ್ದೀನಿ. ಈ ಕಡೆ ಕಾಳು ಏನು ಬಸ್ದಿಟ್ಕೊಂಡಿದ್ನಲ್ಲ, ಕಾಳು ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇದಕ್ಕೂ ಅಷ್ಟೇ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು, ಒಣಮೆಣಸಿನ್ಕಾಯಿ, ಒಂದು ನಾಲ್ಕರಿಂದ ಐದಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಇಲ್ಲಿ. ಕಾಳೊಗ್ಗರಣೆನೂ ಅಷ್ಟೇ ತುಂಬಾ ಸಿಂಪಲ್ಲು. ಈ ಚಳಿಗೆ ಒಂದು ಸ್ವಲ್ಪ ಅಂದರೆ ಚಳಿ ಜಾಸ್ತಿ ಇದ್ದಾಗ ಈ ರೀತಿ ಹುರುಳಿಕಾಳಂದು ಸಾಂಬಾರಾಗಿರ್ಬೋದು ಅಥವಾ ರಸಮ್ ಆಗಿರ್ಬೋದು ಮಾಡ್ಕೊಂಡು ತಿಂದರೆ ಸ್ವಲ್ಪ ಹೀಟಾಗಿರುತ್ತೆ ಬಾಡಿ ಎಲ್ಲ. ಹಾಗಾಗಿ ನಾನು ಹುರುಳಿಕಾಳಂದು ಇವತ್ತು ಮಾಡ್ತಾಯಿದ್ದೀನಿ. ಒಂದು ಹಿಡಿ ಆಗೋಷ್ಟು ಕಾಯಿ ತುರಿನೂ ಸಹ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಕಾಳು ಒಗ್ಗರಣೆನೂ ಸಹ ರೆಡಿಯಾಗಿದೆ ಇಲ್ಲಿ. ಆ ಕಡೆ ಅನ್ನನೂ ಸಹ ವಿಸಲ್ ಬಂದು ರೆಡಿಯಾಗಿದೆ. ಸೊ ನೋಡಿ, ಎಲ್ಲವೂ ಸಹ ಒಟ್ಟಿಗೆ ಒಂದು ಟ್ವೆಂಟಿ ಮಿನಿಟ್ಸ್ ಒಳಗಡೆನೆ ರೆಡಿಯಾಗೋಯ್ತು. ರಸಮ್ ಅಂತೂ ನೋಡಿದ್ರೇ ನನಗೆ ಬಾಯಲ್ಲಿ ನೀರು ಬರ್ತಾಯಿದೆ, ಅಷ್ಟು ಟೇಸ್ಟಾಗಿರುತ್ತೆ. ಯಾವಾಗಲೂ ಮಸಾಲೆ ಜಾಸ್ತಿ ಹಾಕಿ ಹುರುಳಿಕಾಳಿಂದು ಸಾಂಬಾರು ಮಾಡ್ತಾನೆ ಇರ್ತೀವಲ್ವ, ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. ನಿಜಕ್ಕೂ ಇಷ್ಟೊಂದು ಸುಲಭನ ಈ ರಸಮ್ ಮಾಡೋದು ಅಂತ ಅನಿಸುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲಿ ನಾನು ಫಸ್ಟ್ ಪ್ರದೀಪ್ಗೆ ಇಲ್ಲಿ ಸರ್ವ್ ಮಾಡಿಕೊಡ್ತಾ ಇದ್ದೀನಿ ಕಾಳು ಹಾಗೆಯೇ ಅನ್ನ, ರಸಮ್. ರಸಮ್ ಅಂದ ತಕ್ಷಣ ಯಾವಾಗಲೂ ಸ್ವಲ್ಪ ಅನ್ನಕ್ಕೆ ಜಾಸ್ತಿ ಇರಬೇಕು, ಹಾಗಾಗಿ ಇಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಆ್ಯಂಡ್ ಹಿತೇಶ್ಗೆ ಈ ರೀತಿ ಕಾಳನ್ನು ಅನ್ನದ ಜೊತೆಗೇ ಮಿಕ್ಸ್ ಮಾಡಿ ಕೊಟ್ಬಿಡ್ತೀನಿ ನಾನು, ಇಲ್ಲಾಂದರೆ ಅವ್ನು ಕಾಳು ಸಪ್ರೇಟಾಗಿ ಹಾಕಿದ್ರೆ ಅದನ್ನು ತಿನ್ನೋದೇ ಇಲ್ಲ ಅವನು. ಹಾಗಾಗಿ ಈ ರೀತಿ ಅನ್ನದ ಜೊತೆನೇ ಮಿಕ್ಸ್ ಮಾಡಿ ಕೊಟ್ಬಿಡ್ತೀನಿ. ಟೈಮ್ ಆಲ್ಮೋಸ್ಟ್ ಒಂಬತ್ತುವರೆ. ಈ ಟೈಮಿಗೆ ನಾವು ಆಲ್ರೆಡಿ ಮಲ್ಕೊಂಡಿರ್ತೀವಿ ಬಾಕಿ ಟೈಮಲ್ಲಿ. ಆದರೆ ಇವಾಗ ನಾಳೆ ಹೇಗಿದ್ರು ರಜಾ ಕೊಟ್ಟಿದ್ದಾರಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಲೇಟಾಗೇ ಡಿನ್ನರ್ನ ಮಾಡ್ತಾಯಿದ್ದೀನಿ. ಡಿನ್ನರ್ ಎಲ್ಲ ಮುಗಿಸ್ಕೊಂಡು ಲೈಟಾಗಿ ಮಳೆ ಬರ್ತಿತ್ತಲ್ಲ, ಸೊ ಬಾಲ್ಕನಿಲಿ ಕೂತ್ಕೊಂಡು ಸ್ವಲ್ಪ ವ್ಯೂನ ಎಂಜಾಯ್ ಮಾಡಿಕೊಂಡು ಮಿಕ್ಕಿದ ಕೆಲಸ ಎಲ್ಲ ಮಾಡಿಕೊಂಡೆ ನಾನು. ಅಂದರೆ ಸಂಜೆ ಎಲ್ಲ ಬಟ್ಟೆ ಎಲ್ಲ ತೆಗೆದಿಟ್ಟಿರ್ತೀನಿ ಅಲ್ಲೇ ಸ್ವಿಂಗ್ ಮೇಲೆ, ಅದನ್ನೆಲ್ಲ ಮಡ್ಚಿಟ್ಕೊ ಮಡ್ಚಿ ಇಟ್ಕೋತಾ ಇದ್ದೀನಿ. ಹಾಗೆಯೇ ಇವತ್ತಿಗೆ ಇಲ್ಲಿ ನಾವು ವೀಡಿಯೋನ ಎಂಡ್ ಕೂಡ ಮಾಡ್ತಾಯಿದ್ದೀನಿ.